ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಡಿಫ್ರೆಂಟಾಗಿ ಟೇಸ್ಟಿಯಾದ ಒಂದು ಸುಲಭವಾಗಿ ಶೇಂಗಾ ಸಾಂಬಾರನ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಬೋದು, ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಹಾಗೆ ಬ್ಯಾಚ್ಲರ್ಗಂತೂ ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಇವತ್ತು ಮಧ್ಯಾಹ್ನ ಊಟಕ್ಕೆ ಇಷ್ಟೆಲ್ಲ ರೆಡಿ ಮಾಡಿದ್ದೀವಿ ನೋಡಿ. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಬನ್ನಿ, ಈ ಶೇಂಗಾ ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಮಾಡಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋ ಅನಿಸಿಕೆನ ನೀವು ಒಂದು ಕಮೆಂಟ್ ಮಾಡಿ ಹೇಳಿ, ನಮಗೂ ಗೊತ್ತಾಗುತ್ತೆ ಯಾರು ನೋಡಿದ್ರು, ಯಾವ ರೀತಿಯಲ್ಲಿ ಅವ್ರಿಗೆ ಇಷ್ಟ ಆಯಿತು ಅಂತ. ನೋಡಿ, ಇದು ತೊಗರಿಬೇಳೆ ಸಪ್ಪನ ಬೇಳೆನ ನಾನು ಮಾಡಿದ್ದೀನಿ, ಎಣ್ಣೆ ಬದನೆಕಾಯಿನೂ ಮಾಡಿದ್ದೀನಿ, ಇದ್ರ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಹುಣಸೆಕಾಯಿ ಚಟ್ನಿ ಮಾಡಿದ್ದೀನಿ, ಇದ್ರದ್ದು ವಿಡಿಯೋ ಇದೆ ನೋಡಿ, ಯಾರು ನೋಡಿಲ್ಲ ಅಂದರೆ. ಮತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ನಾಲ್ಕು ದಿವಸದಲ್ಲೇ ನೀವು ತಿನ್ಬೋದು, ಆ ರೀತಿ ವಿಡಿಯೋನ ನಾನು ಹಾಕಿದ್ದೀನಿ. ರೆಸಿಪಿ ನೋಡಿ, ಒಂದು ಸತಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಬದನೆಕಾಯ್ದು ಮತ್ತು ಹುಣಸೆಕಾಯಿ ಚಟ್ನಿದು ಉಪ್ಪಿನಕಾಯ್ದು ನಾನು ಲಿಂಕ್ ನಾನು ಕೊಟ್ಟಿರ್ತೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಬನ್ನಿ, ಇವಾಗ ಶೇಂಗಾ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲೊಂದು ಬಾಣಲಿನ ಇಲ್ಲ ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ನಾನಿಲ್ಲಿ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ, ಕರಿಬೇವು ತುಂಬ ಇದು ಫ್ರೈ ಆಗಬಾರ್ದು, ಸ್ವಲ್ಪ ಅರ್ಧಂಬರ್ಧ ಆಗಬೇಕು ಬೆಳ್ಳುಳ್ಳಿ. ಆವಾಗ ನಾವು ಟೊಮೊಟೊನ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನ ಹಾಕಿ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಟೊಮೊಟೊ ಸಾಫ್ಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಸ್ವಲ್ಪ ಬಿಡೋಣ ಹೀಗೆ. ನೋಡಿ, ನಾನಿಲ್ಲಿ ಶೇಂಗದ ಪುಡಿನ ಈ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ನೀರಲ್ಲಿ ನೆನೆಸಿದ್ದೀನಿ. ಅಂದರೆ ಈ ಥರ ನೀರು ಹಾಕಿ ಇಡೋದ್ರಿಂದ ಚೆನ್ನಾಗಿ ಅದು ನೆಂದು ಒಂಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಸಾಂಬಾರು, ಶೇಂಗಾ ಸಾಂಬಾರು ಮಾಡೋಕ್ಕೆ ಮುಂಚೆನೇ ಈ ಥರ ನೀರಲ್ಲಿ ನೆನೆಸಿ ಇಟ್ಕೋಬೇಕಿದು. ನೋಡಿ, ಇಲ್ಲಿ ಟೊಮೊಟೊ ಸಾಫ್ಟ್ ಆಗ್ತಾ ಇದೆ. ನೋಡಿ, ಉಪ್ಪು ಹಾಕೋದ್ರಿಂದ ಬೇಗ ಆಗ್ಬಿಡುತ್ತೆ. ಇವಾಗ ನೋಡಿ, ಟೊಮೊಟೊ ಪೂರ್ತಿ ಸಾಫ್ಟ್ ಆಗಿದೆ. ಈ ಥರ ಆಗಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ, ಕಾಲು ಸ್ಪೂನಷ್ಟು. ಒಂದು ಚಮಚ ನಾನಿಲ್ಲಿ ಖಾರನ ಹಾಕ್ಕೊತಾ ಇದ್ದೀನಿ, ಮೆಣಸಿನ ಪುಡಿ. ನೋಡಿ, ಒಂದು ಅರ್ಧ ಸ್ಪೂನು ನಾನು ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಮಸಾಲೆ ಖಾರ ಅಂದರೆ ಉತ್ತರ ಕರ್ನಾಟಕ ಕಡೆ ಮಾಡ್ತಾರೆ, ಗೊತ್ತಿರ್ಬೇಕು ನಿಮಗೆ. ಆ ಖಾರನ ನಾನು ಇವಾಗ ಹಾಕ್ತಾ ಇದ್ದೀನಿ. ಮೇನು ಮಸಾಲೆ ಖಾರ ಹಾಕೋದ್ರಿಂದ ಶೇಂಗಾ ಸಾಂಬಾರು ಟೇಸ್ಟು ಸೂಪರ್ ಆಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಪಲ್ಯ ಈ ಥರ ಪಲ್ಯಗೆ ಮಸಾಲೆ ಖಾರ ಆದರೆ ಸೂಪರಾಗಿರುತ್ತೆ. ಕಾಳುಗಳಿಗೆಲ್ಲ ಅಷ್ಟು ಸೆಟ್ಟಾಗಲ್ಲ ಮಸಾಲೆ ಖಾರ. ಕಾಳು ಪಲ್ಯ ಎಲ್ಲ ಮಾಡ್ತಿರಲ್ವ, ಅದಕ್ಕೆಲ್ಲ ಹಾಕಬಾರ್ದು. ಈ ಥರ ಸಾಂಬಾರಿಗೆ ಮತ್ತು ಪಲ್ಯಗಳಿಗೆ ಈ ಮಸಾಲೆ ಖಾರ ಯೂಸ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ. ಅದನ್ನು ಇವಾಗ ಹಿಂಡಿ ತೆಗೆದಿದ್ದೀನಿ ನೋಡಿ. ನೀರು ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಹುಳಿ ಹುಳಿ ಆದ್ರೇ ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಇದ್ರ ಜೊತೆಗೆ ಕುದಿಬೇಕು. ಇನ್ನೊಂದು ಸ್ವಲ್ಪ ನಾನು ಹುಣಸೆಹಣ್ಣು ರಸನ ಹಾಕ್ತೀನಿ. ಇನ್ನೊಂದು ಸತಿ ಈ ಹುಣಸೆಹಣ್ಣು ಉಳಿದಿರೋದನ್ನ ಸ್ವಲ್ಪ ಈ ಥರ ಕೈಯಲ್ಲಿ ಕೈ ಆಡಿಸ್ಕೊಂಡು ಇನ್ನೊಂದು ಸ್ವಲ್ಪ ಕಲಸಿ ಇದೇ ನೀರನ್ನ ನಾವು ಅದರಲ್ಲೇ ಹಾಕೋಣ. ನೋಡಿ, ಆ ನೀರನ್ನ ಮತ್ತೆ ಹಾಕ್ತಾಯಿದ್ದೀನಿ. ಈ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಕಲಸಿಟ್ಟಿರೋಂಥ ಶೇಂಗಾದ ಪುಡಿನ ಹಾಕೋಣ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ ಹುಣಸೆ ಹುಳಿ. ಈಗ ನಾನು ಕಲಸಿಟ್ಕೊಂಡಿರೋಂಥ ಶೇಂಗಾದ ಪುಡಿನ ಅದನ್ನು ಹಾಕ್ತಾಯಿದ್ದೀನಿ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀವು ಕೂಡ ನೋಡಿ ನೀರನ್ನ ಹಾಕ್ಕೊಳ್ಳಿ. ತುಂಬ ಸುಲಭವಾಗಿ ಬ್ಯಾಚುಲರ್ಗಂತೂ ತುಂಬ ಸುಲಭವಾಗಿ ಶೇಂಗಾ ಸಾರು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಯಾವ್ದು ಬೇಕಾದರೂ ತಿನ್ಬೋದು. ಈ ಸಾಂಬಾರನ್ನ ಸೂಪರಾಗಿರುತ್ತೆ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ನಾನು ಇದೇ ಥರ ಸಾಂಬಾರು ಹಸಿಮೆಣ್ಸಿನ್ಕಾಯಿ ಹಾಕಿ ಅದೊಂಥರ ಡಿಫ್ರೆಂಟಾಗಿ ಸಾಂಬಾರು ಮಾಡಿದ್ದೀನಿ ಶೇಂಗಾ ಸಾರು. ಬೇಕಂದರೆ ಅದು ಕೂಡ ನೋಡಿ, ಅದನ್ನು ಸೂಪರಾಗಿರುತ್ತೆ ಟೇಸ್ಟು. ತುಂಬ ಸುಲಭವಾಗಿ ರೆಸಿಪಿ ಕೂಡ ಅದನ್ನು. ನೋಡಿ, ನಾನು ಎಷ್ಟು ತೆಳುವಾಗಿ ಮಾಡಿದ್ದೀನಿ. ಇದು ತೆಳುವಾಗೇ ಇರಬೇಕು, ಯಾಕಂದರೆ ಕುದ್ಮೇಲೆ ಮತ್ತೆ ಗಟ್ಟಿ ಬರುತ್ತೆ. ಹಾಗಾಗಿ ಫಸ್ಟು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಇದನ್ನು ಒಂದೆರಡು ಕುದಿ ಬರೋವರೆಗೂ ಬಿಟ್ಬಿಡೋಣ. ಹೀಗೆ ಉಪ್ಪು ಹಾಕಿ, ನಾನು ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತುಂಬ ದಿಢೀರಾಗಿ ಬೇಗ ಶೇಂಗಾ ಸಾಂಬಾರು ರೆಡಿಯಾಗುತ್ತೆ. ಇವಾಗ ಇದನ್ನು ಕುದೀಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಸಾಂಬಾರು ರೆಡಿಯಾಗಿದೆ ನೋಡಿ. ತುಂಬ ಸುಲಭವಾಗಿ ಈ ಥರ ಸಾಂಬಾರನ್ನ ನಾವು ಮಾಡ್ಕೋಬೋದು ಅರ್ಜೆಂಟಲ್ಲಿ. ನೋಡಿ, ಸಾಂಬಾರು ರೆಡಿ. ಲಾಸ್ಟಲ್ಲಿ ನಾನಿಲ್ಲಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ.
ನೋಡಿ, ಶೇಂಗಾ ಸಾಂಬಾರ್ ರೆಡಿ. ತುಂಬ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ ಕೂಡ. ತುಂಬ ಸುಲಭವಾಗಿ ಬೇಗ ಮಾಡ್ಕೋಬೋದು. ಇವತ್ತಿನ ಊಟಕ್ಕೆ ಈ ಥರ ನಾನು ಮಾಡಿದ್ದೀನಿ. ಇದು ಸಪ್ಪನ್ ಬೇಳೆ, ನಾನು ಇದಕ್ಕೇನೂ ಹಾಕಿಲ್ಲ, ಬರೀ ಉಪ್ಪು ಹಾಕಿರೋದಷ್ಟೇ. ಬೆಳ್ಳುಳ್ಳಿ, ಉಪ್ಪು. ಇದು ಸಪ್ಪನ್ ಬೇಳೆ, ಇದು ಎಣ್ಣೆ ಬದನೆಕಾಯಿ, ಮತ್ತು ಇದು ಹುಣ್ಚಿಕಾಯಿ ಹಿಂಡಿ, ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದು ನಿಂಬೆಕಾಯಿ ಉಪ್ಪಿನಕಾಯಿ, ರೈಸು, ಚಪಾತಿ, ಶೇಂಗಾ ಸಾರು.
ನಾನು ಈ ಎಣ್ಣೆ ಬದನೆಕಾಯಿ ರೆಸಿಪಿ ಕೂಡ ಹಾಕಿದ್ದೀನಿ, ಅದು ಕೂಡ ನೋಡಿ. ನೋಡಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬ ಸುಲಭ. ಮತ್ತು ಹುಣಸೆಕಾಯಿ ಚಟ್ನಿ ಕೂಡ ನಾನು ಹಾಕಿದ್ದೀನಿ, ಹಸಿ ಹುಣಸೆಕಾಯ್ದು ಚಟ್ನಿ ಇದು, ಅದ್ರದ್ದು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ನಿಂಬಿಕಾಯಿ ಉಪ್ಪಿನಕಾಯಿ ನೀವು ನಾಲ್ಕು ದಿವಸದಲ್ಲೇ ತಿನ್ಬೋದು, ಅಷ್ಟು ಬೇಗ ರೆಡಿಯಾಗುತ್ತೆ. ತಿಂಗಳಾನ್ಗಟ್ಲೆ ಎರಡು ತಿಂಗಳೆಲ್ಲ ಕಾಯೋದು ಎಂಥದ್ದು ಇಲ್ಲ, ಒಂದು ನಾಲ್ಕು ದಿವಸದಲ್ಲೇ ನೀವು ತಿನ್ಬೋದು. ಆ ಥರ ಉಪ್ಪಿನಕಾಯಿನ ಹಾಕ್ಬೋದು, ಹಾಕಿ ತಿನ್ಬೋದು ನೀವು. ಇದು ಕೂಡ ನಾನು ಉಪ್ಪಿನಕಾಯ್ದು ವಿಡಿಯೋನ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಯಾರು ನೋಡಿ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. Thank you ಎಲ್ಲರಿಗೂ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹಾಗೆ ವಿಡಿಯೋ ಅನಿಸಿಕೆನ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you ಎಲ್ಲರಿಗೂ, ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ.